ಗೆದ್ದೇ ಗೆಲ್ತೀವಿ, 100ಕ್ಕೆ 100 ಗೆಲ್ತೀವಿ, ಮೂರು ಕ್ಷೇತ್ರಗಳನ್ನೂ ಗೆಲ್ತೀವಿ.
ಎಲ್ಲ ಒಂದು ಕಡೆ ಸೋಲಿನ ಹಿತಾಸನ ಯೋಗೇಶ್ವರ ವ್ಯಕ್ತಪಡಿಸ್ತಾ ಇದ್ದಾರೆ.
ಯಾರು ಸುಮ್ಮನೆ ಸರಿ ಕಣೆ, ಚುನಾವಣೆ ಮಾಡುವಾಗ ಒಂದಷ್ಟು ಅವರ ಅನುಭವಗಳ ಮಾತು ಹಿಂಗೆ ಇಷ್ಟು ಥರದ್ದು ಉಪಚುನಾವಣೆಗಳಲ್ಲಿ ಸಂದರ್ಭದಲ್ಲಿ ಆಗ್ತಕ್ಕಂಥದ್ದು ಸಹಜವಾಗಿ ಆಗ್ತದೆ. ಅವ್ರ ಎಕ್ಸ್ಪೀರಿಯೆನ್ಸ್ ಇದ್ದಾರೆ, ಅವ್ರನ್ನ ಜನ ಇಷ್ಟಪಟ್ಟವ್ರೆ, ಜನ ಅವ್ರಿಗೆ ಮತ ಹಾಕಿದ್ದಾರೆ, ಡೆಫಿನೆಟಾಗಿ ಗೆದ್ದೇ ಗೆಲ್ತಾರೆ.
ಇವತ್ತು ಶಾಸಕ
BJPಯವರು JDSನವರೇ ಹೇಳ್ತಾರಪ್ಪ, ನಾವು congress ನವ್ರು ಹೇಳ್ತಾ ಇಲ್ಲ. BJPಯವರು JDSನವರು ಉಪಚುನಾವಣೆ ಆದಮೇಲೆ ಸರ್ಕಾರ ಬಿದ್ದೋಯ್ತದೆ ಅಂತ ಹೇಳ್ತಾ ಇರೋರು JDSನವರು ಮತ್ತು BJPಯವರು. ಒಬ್ರಿಗೆ ಸರ್ಕಾರ ಬೀಳ್ಸೋ ಅಭ್ಯಾಸ ಅದೇ, ಒಬ್ರಿಗೆ ಸರ್ಕಾರ ಬೀಳ್ಸೋಕ್ಕೆ ಪ್ರಯತ್ನ ಮಾಡೋ ಅಭ್ಯಾಸ ಅದೇ. ಅವರಿಬ್ಬರನ್ನ ಕೇಳಬೇಕು.
ಅಲ್ಲ, ನಿಜನ ಸರ್?
ನನಗಂತೂ ಕೊಟ್ಟಿಲ್ಲ.
ಅಲ್ಲ, ನಿಮ್ಮ ಶಾಸಕರುಗಳು ಯಾರು?
ನಮ್ಮ ಶಾಸಕರನ್ನ ಒಬ್ಬರು ಯಾರೂ ಕೊಂಡ್ಕೊಳ್ಳೋಕ್ಕಾಗಲ್ಲ.
ಇದ್ರ ಬಗ್ಗೆ ಗಣಿಗ ರವಿಯವರು ಕೂಡ ಒಂದು ಆರೋಪ ಮಾಡಿದ್ರು.
ಕೊಂಡ್ಕೊಳ್ಳೋಕ್ಕಾಯ್ತಾ? ಕೊಂಡ್ಕೊಳ್ಳೋಕ್ಕಾಯ್ತಾ ಹೇಳು? ಆಗಲ್ಲ.
ಮತ್ತೊಂದು
136 ಶಾಸಕರು ಭದ್ರವಾಗಿದ್ದೇವೆ, ಭದ್ರಕೋಟೆ. ಯಾರು ಹೇಳಿದವರು?
ಕೀಲಾರ ಜಯರಾಮ್ ಅವರು ಏನೋ ಅವರು ಚರ್ಚೆ ಆಗ್ತಿತ್ತು.
ಅವ್ರು ಹೇಳಿದಾರ? ಅವ್ರು ಹೇಳಿದಾರ? ಕೀಲಾರ ಜಯರಾಮಣ್ಣ ಹೇಳಿದಾರ? ನಾನು ಒಡ್ಸ್ಕೊಂಡೆ, ನಾನು ಒಡೆದೆ ಅಂತ ಹೇಳಿದಾರ? ಚೆಲುವಣ್ಣ ನಾನು ಒಡ್ಸ್ಕೊಂಡೆ, ನಾನು ಒಡೆದೆ ಅಂತ ಹೇಳಿದಾರ? ಇಬ್ಬರು ಘಟನೆ ಇಲ್ಲ ಅಂತ ಹೇಳಿದ್ದಾರೆ. ಮತ್ತು ಅಪ್ರಸ್ತುತ ಈಗ.
JDS ಶಾಸಕ sureshgowda ರು ಕೂಡ ಒಂದು ಅದರಿಂದ ಸಚಿವರಿಗೆ ರಕ್ಷಣೆ ಇಲ್ಲ, ಈ ರೀತಿ ನಡೆದಿದೆ, ಕ್ರಮ ಕೈಗೊಳ್ಳಬೇಕು ಅನ್ನೋ ಒಂದು ಆಗ್ರಹವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ತುಂಬ thanks Suresh ಗೌಡ್ರಿಗೆ, ತುಂಬ thanks ಅಂತ.